ನೋಡಿ ಫ್ರೆಂಡ್ಸ್, ಮಳೆಗೆ ಮೀನು ಹಿಡಿಯಕ್ಕೆ ಬಂದಿದ್ದೀವಿ ಇವತ್ತು. ಏನ್ ಬೈ ವಿಪರೀತ ಮಳೆ. ನಮ್ಮ ಹುಡುಗರಿಗೆಲ್ಲ ಕರ್ಕೊಂಡು ಬಂದಿದ್ದೀನಿ. ಮಳೆ ನೋಡಿ.
ಇಲ್ಲಿ ಚಪ್ರ ಹಾಕೊಂಡಿದೀವಿ ಮೇಲೆ.
ನೋಡಿ ಫ್ರೆಂಡ್ಸ್, ಮಳೆ ಹೆಂಗ್ ಬೀಳ್ತಾಯ್ತು. ದೊಡ್ಡ ಕೆರೆ ಇದು.
ರಾಮ ಸಮುದ್ರ.
ನೋಡಿ, ಚಪ್ರ ಹಾಕೊಂಡು ಕುತ್ಕೊಂಡಿದೀವಿ ಮಳೆನಾಗೆ ರಾಮ್ ಸಮುದ್ರ ಕೆರೆಗೆ. ನೋಡೋಣ ಯಾವ ಮೀನು ಬೀಳ್ತೈತೆ ಇವತ್ತು. ನೋಡಿ ಮಳೆ ನೋಡಿ.
ಮಳೆ ನೋಡಿ ಫ್ರೆಂಡ್ಸ್, ಜೋರಾಗಿ ಬೀಳ್ತಾ ಇದೆ. ಏನ್ ಮಾಡೋದು ಇವಾಗ? ಇಲ್ಲಿ ನಮ್ಮವನು ಪಾಪ ನೀರಲ್ಲಿ ಬಿದ್ದು ಇದ್ದ.
ನೋಡಿ ಫ್ರೆಂಡ್ಸ್, ಹೆಂಗ್ ಕುತ್ಕೊಂಡಿದೀವೋ. ಇವ್ರ ಅಮ್ರೆ.
ಹಾ, ಓಕೆ ಫ್ರೆಂಡ್ಸ್, ನಮ್ಮವನು ಪಾಪ ಫುಲ್ ನೆಂದೋಗಿದ್ದಾನೆ.
ಏ ತಲಕ ಇರ್ಲೆ.
ಹಾ, ಓಕೆ ಫ್ರೆಂಡ್ಸ್, ನಮ್ಮವನ್ ಪಾಪ ತುಂಬಾ ನೆಂದೋಗಿದ್ದಾನೆ ಮಳೆಯಲ್ಲಿ ಮೀನು ಹಿಡಿಯಕ್ ಹೋಗಿ. ಏನ್ ಮಾಡೋದು, ಇಲ್ಲಿ ನಿಂತಾವನೆ ಫ್ರೆಂಡ್ಸ್. ಕೊಡ್ಲು ಕಣ. ನೋಡಿ ಫ್ರೆಂಡ್ಸ್, ಈ ಕಡೆ ಹತ್ರ ರೇ ಈ ತೋಟ ಕೊಟ್ಟೆ.
ಉಂಡ್ರ ಉಂಡ್ರ. ಉಪ್ಪರ್ ಬಿಟ್ಟಾರ ಛತ್ರಿ ಹಾಕಿ ಪಕಳಾರ
ನೋಡಿ ಫ್ರೆಂಡ್ಸ್, ಈ ತೋಟ ಕೆತ್ಕೊಂಚೆ ಶಾಪ್ನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಚಟ್ನಿ ಎಲ್ಲ ಹಾಕೊಂಡಿದೀವಿ.
ಪಕಳಾರ.
ತುಂಬಾ ಮಳೆ ಬೀಳ್ತಾ ಇದೆ. ಇಲ್ಲಿ ರಹುಲ್ ಬಿದ್ದಿದೆ ಇವಾಗ ದೊಡ್ಡದು 3 ಕೆಜಿ ರಹುಲ್ ಬಿದ್ದಿದೆ.
ఈడ కేడ్చుకొని ఈ పక్క.
ನೋಡಿ ಫ್ರೆಂಡ್ಸ್, 3 ಕೆಜಿ ಇದೆ.
ಏಯ್ ಓ
ಇವಾಗ ಅದನ್ನ ಹೆಂಗ್ ಹಿಡ್ಕೋಬೇಕು ಅಂತ ನಾವು ಟ್ರೈ ಮಾಡ್ತಾ ಇದೀವಿ ಮಳೆಯಲ್ಲಿ ನೆನ್ಕೊಂಡು.
చూసుకోరా.
ಉಪ್ಪರು ಉಪ್ಪರು.
అంబరీష్ అన్న.
ನೋಡಿ ಫ್ರೆಂಡ್ಸ್, ದೊಡ್ಡದ್ ಬಿದ್ದಿದೆ ರಾಹುಲ್.
ದರ್ಶನ ಅಣ್ಣ ಕೊಟ್ರೆ.
నువ్వు ఇడుస్తానులేదు జిలేబీ అంటావా?
ಛತ್ರಿ ಉಠಾರೆ.
ಛತ್ರಿ ಉಠಾದಲ್ಲ.
ನವ್ವೇರೆ.
ಹಾ.
చెరుకలు చూపిరా, చెరుకల్లా దిమాగ్ చూపినా జిలేబీ అంటావు.
చెప్పనా?
అట్లే నీళ్ళు పెట్టి.
గాలాలు ఉన్నాయి, నిదానం ఉండు ఉండు, చెట్లే నిలుసుకొని ఉండు, ఆత్రం పడొద్దు ఉండు. నేనేస్తాను.
ఏ.
ನೋಡಿ ಫ್ರೆಂಡ್ಸ್, 1 ಕೆಜಿ ಐತೆ.
ನೋಡಿ ಫ್ರೆಂಡ್ಸ್, 2 ಕೆಜಿ ಇದೆ. ಇದು ಮೀನು ರಾಹುಲ್. చెంచు పక్కడ్రీ.
ಕೊಡ್ತಾರೆ ಅದನ್ನು ಬೇರೆ.
ನಾಶ್.
ನೋಡಿ ಫ್ರೆಂಡ್ಸ್, ಇವತ್ತಿನ ಬೇಟೆ ಎರಡು ರಹುಲು, ನಾಲ್ಕು ಜಿಲೇಬಿಗಳು ಬಿದ್ದಾವೆ. ಮಳೆ ಜಾಸ್ತಿ, ಅದಕ್ಕೆ ಮೀನೇನೋ ಸರಿಯಾಗಿ ಬಿದ್ದಿಲ್ಲ ಇವತ್ತು. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋ ಹಾಕೋಣ. ನೋಡಿ, ಇಷ್ಟಾಗಿದ್ದರೆ ರಹುಲ್ಗಳು ಬಿದ್ದವು ನೋಡಿ.